ಮತ್ತೊಮ್ಮೆ Hemalathachandan ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ subscribe ಮಾಡ್ಕೊಂಡು ನೋಡಿ. ಇವತ್ತು ನಾನು ಕಡಲೆ tamtaನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಫಸ್ಟ್ ಇಲ್ಲೊಂದು ಬಾಣಲಿಗೆ ಈ ಬಟ್ಲಲ್ಲಿ ಮುಕ್ಕಾಲು ಕಪ್ಪಿನಷ್ಟು ಕಡಲೆ ಬೀಜನ ತಗೊಂಡಿದ್ದೀನಿ. ಕಡಲೆ ಬೀಜ ಕಪ್ಪುಗಾಗೋವರೆಗೂ ಹುರ್ಕೋಬೇಕು. ಕಪ್ಪು ಅಂದರೆ ತುಂಬ ಕಪ್ಪು ಅಲ್ಲ, ಒಂದು ಮೀಡಿಯಮ್ ರೀತಿ ನೋಡಿ ಈ ರೀತಿ ಹುರ್ಕೋಬೇಕು ಕಡಲೆ ಬೀಜನ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಆರೋಕ್ಕೆ ಅಂತ ಬಿಟ್ಟೆ. ನಂತರ ಇಲ್ಲಿ ನಾನು ಅದೇ ಬಟ್ಲಲ್ಲಿ ಒಂದು ಕಾಲು ಕಪ್ಪಿನಷ್ಟು ಬಿಳಿ ಪುಟ್ಟಳ್ಳನ್ನು ತಗೊಂಡಿದ್ದೀನಿ. ಕಪ್ಪು ಪುಟ್ಟಳ್ಳು ಹಾಕಿದ್ರೂ ನಡೆಯುತ್ತೆ. ಪುಟ್ಟಳ್ಳು ಚಿಟಪಟ ಅಂದು ಅದ್ರ ಬಣ್ಣ ಬದಲಾಗೋವರೆಗೂ ಇದನ್ನು ಹುರ್ಕೋಬೇಕು. ನೋಡಿ ಈ ರೀತಿ ಇಷ್ಟು ಆದರೆ ಸಾಕು. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ತಣ್ಣಗಕ್ಕೆ ಅಂತ ಬಿಡ್ತಿದ್ದೀನಿ. ಇದೆಲ್ಲ ಆದ ನಂತರ ಈ ಕಡೆ ನಾನು ಪಾನಕಕ್ಕೆ ರೆಡಿ ಮಾಡ್ಕೋತಿದ್ದೀನಿ. ನಾನು ತಗೊಂಡಿರುವ ಬಟ್ಲಲ್ಲೇ ಅದ್ರ ಕಂಪ್ಲೀಟ್ ಫುಲ್ಲು ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಒಂದು ನಾಲ್ಕು ಹಚ್ಚು. ನಂತರ ಇಲ್ಲಿಗೆ ಮುಕ್ಕಾಲು ಬಟ್ಲಿನಷ್ಟು ನೀರನ್ನು ಸೇರಿಸ್ಕೋತಿದ್ದೀನಿ. ಈ ಕಡೆ ಪಾನಕಕ್ಕಿಟ್ಟು ನಾವು ಕಡಲೆನ ರುಬ್ಕೊಳ್ಳೋಣ. ಒಂದು ಕಪ್ಪು ಫುಲ್ಲು ಒಂದು ಬಟ್ಲಲ್ಲಿ ತೊಗೊಂಡಿದ್ನಲ್ಲ, ಆ ಬಟ್ಲಲ್ಲಿ ಫುಲ್ಲು ಕಡಲೆ ತೊಗೊಂಡಿದ್ದೀನಿ. ಇದನ್ನು ತುಂಬ ಫೈನಾಗಿ ರುಬ್ಕೋಬೇಕು. ನೋಡಿ ಈ ರೀತಿ ಫೈನ್ ಪೇಸ್ಟ್ ಆಗಬೇಕು, ಒಂಚೂರು ತರ್ತರಿ ಆ ಥರ ಇರಬಾರ್ದು. ನಂತರ ಇದನ್ನು ಒಂದು ಬಟ್ಲಿಗೆ ಹಾಕೋತಿದ್ದೀನಿ. ನಂತರ ಹುರಿದಿರುವಂತಹ ಕಡಲೆ ಬೀಜದ್ದು ಸಿಪ್ಪೆ ಎಲ್ಲನೂ ಕಂಪ್ಲೀಟಾಗಿ ತೆಗೆದು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಯಾಕೆ ಅಂದರೆ tamtaನ ತಿನ್ನುವಾಗ ಈ ಕಡಲೆ ಬೀಜ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ರುಚಿ. ಹಾಗಾಗಿ ನಂತರ ಇದಕ್ಕೆ ನಾನು ರುಬ್ಬಿರುವಂತಹ ಕಡಲೆ ಬೀಜದ ಪುಡಿಯನ್ನು ಸೇರಿಸ್ಕೋತಿದ್ದೀನಿ. ಹಾಗೆ ಹುರಿದಿರುವಂತಹ ಎಳ್ಳನ್ನು ಕೂಡ ಈ ಮಿಶ್ರಣಕ್ಕೆ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಸೇರಿಸ್ಕೋತಾ ಇದ್ದೀನಿ. ಇದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಬೀಜ, ಎಳ್ಳು, ಏಲಕ್ಕಿ, ಕಡಲೆ ಕಂಪ್ಲೀಟಾಗಿ ಎಲ್ಲದು ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಮಿಶ್ರಣನ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಈ ಕಡೆ ಪಾನಕನೂ ರೆಡಿಯಾಗಿದೆ ನೋಡಿ. ಈ ಪಾನಕ ಏನು ಜಾಸ್ತಿ ಕುದಿಸುವಂಥ ಅಗತ್ಯ ಇರಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಸಾಕು. ಇದು ಗಟ್ಟಿ ಆಗಬೇಕು, ಎಳೆ ಪಾಕ ಬರಬೇಕು ಅನ್ನೋದು ಏನೂ ಇರಲ್ಲ. ಹಾಗಾಗಿ ಈ ಮಿಶ್ರಣಕ್ಕೆ ಸ್ವಸ್ವಲ್ಪ ಸ್ವಸ್ವಲ್ಪನೇ ಪಾನಕನ ಹಾಕ್ಕೊಂಡು ಈ ರೀತಿ ಒಂದು ಸೌಟ್ ಹಿಂದಿನ ಸೈಡು ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಪಾನಕ ತುಂಬ ಬಿಸಿ ಇರೋದ್ರಿಂದ ಕೈ ಸುಡುತ್ತೆ, ಹಾಗಾಗಿ ಈ ಥರ ಮಾಡ್ಕೋತಿದ್ದೀನಿ. ನೀವು ಇದೇ ರೀತಿ ಮಾಡಿ. ಈ ಥರ ಮಾಡೋದ್ರಿಂದ ಕೈಯು ಸುಡಲ್ಲ, ನೀಟಾಗಿ ಮಿಕ್ಸ್ ಆಗುತ್ತೆ. ಒಂದೇ ಸಾರಿ ಪಾನಕನ ಹಾಕೋಬಿಟ್ರೆ ಈ tamta ತೆಳುವಾಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಟಮಟನ ಕಟ್ಕೊಳ್ಳಿ. ಪಾನಕ ಏನಾದರೂ ಒಂದು ಸ್ವಲ್ಪ ಜಾಸ್ತಿ ಉಳೀತು ಅಂದರೆ ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳಿ. ಕಾಫಿ ಟೀ ಮಾಡುವಾಗ ಆ ಪಾನಕನೇ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ವಾ, ಹಾಗಾಗಿ ಈ ಕಡಲೆ tamta ಶಿವನಿಗೆ ಪ್ರಿಯವಾದಂತಹ tamta. ಈ ಶಿವರಾತ್ರಿ ಹಬ್ಬಕ್ಕೆ ಮಿಸ್ ಮಾಡದೆ ಎಲ್ಲರೂ ಕಡಲೆ ಟಮಟನ ಶಿವನಿಗೋಸ್ಕರ ಮಾಡಿ ನೈವೇದ್ಯಕ್ಕೆ ಇಡಿ ಅಂತ ಹೇಳ್ತೀನಿ. ನಾನು ಶಿವರಾತ್ರಿ ಹಬ್ಬದಕ್ಕೆ ಸ್ಪೆಷಲ್ಲಾಗೆ ಈ ಕಡಲೆ ಟಮಟನ ಮಾಡ್ತಿರೋದು. ಈ ಟಮಟಕ್ಕೆ ಕೊಬ್ಬರಿ ತುರಿ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಕೊಬ್ಬರಿ ತುರಿನ ಯೂಸ್ ಮಾಡಿಲ್ಲ. ನಿಮಗೆ ಕೊಬ್ಬರಿ ಬಾಯಿಗೆ ಸಿಗಬೇಕು ಇಷ್ಟ ಅನ್ನೋರು ಕೊಬ್ಬರಿ ತುರಿನೂ ಇದಕ್ಕೆ ಸೇರಿಸ್ಕೊಳ್ಳಿ. ನಾನಿಲ್ಲಿ ಕೊಬ್ಬರಿನ ಯೂಸ್ ಮಾಡಿಲ್ಲ. ಎಲ್ಲನೂ ಮಿಕ್ಸ್ ಮಾಡಿದ ನಂತರ ಈ ಥರ ಒಂದೊಂದೇ ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಟಮಟನ ಕಟ್ಕೊಳ್ಳಿ. ನೋಡಿ, ಫೈನಲಾಗಿ tamta ರೆಡಿ ಆಯಿತು. ಪ್ಲೀಸ್ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಪ್ಪದೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವೀಡಿಯೋಸ್ಗಳನ್ನ ಶೇರ್ ಮಾಡಿ. ಹಾಗೆ ವೀಡಿಯೋಸ್ಗಳನ್ನ ನೋಡೋರು subscribe ಮಾಡ್ಕೊಂಡು ನೋಡಿ. ನೀವು subscribe ಮಾಡ್ಕೊಂಡು ನೋಡೋದ್ರಿಂದ ನೀವು ಸಪೋರ್ಟ್ ಮಾಡ್ತಿದ್ದೀರ ಅನ್ನೋದು ನನಗೆ ಗೊತ್ತಾಗುತ್ತೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, thank you.